ಸ್ನೇಹಿತರೆ, ನಾಳೆ ಪರಮ ಪವಿತ್ರವಾದಂತಹ ನಾಗರ ಪಂಚಮಿ ಇದೆ. ಮಂಗಳವಾರದ ದಿನ ಬಂದಿದೆ. ಮಂಗಳವಾರದ ದಿನ ಬಂದಿರೋದೇ ವಿಶೇಷ. ಮಂಗಳವಾರದ ದಿನ ಈ ಪಂಚಮಿ ತಿಥಿ ಇದೆ. ಅದರಲ್ಲೂ ಕೂಡ ಮಂಗಳವಾರ ಮಂಗಳಗೌರಿ ವ್ರತಾಚರಣೆಯನ್ನು ಮಾಡ್ತಾರೆ. ಶ್ರಾವಣ ಮಾಸದಲ್ಲಿ ಬರುವಂಥ ಮಂಗಳವಾರದ ದಿನ ಮಂಗಳಗೌರ ವ್ರತಾಚರಣೆಯನ್ನು ಮಾಡಿದರೂ ಕೂಡ ತುಂಬ ಒಳಿತನ್ನು ಕಂಡುಕೊಳ್ತೀರಾ. ಹಾಗೆ ಈ ದಿನ ಅಪ್ಪಿ ತಪ್ಪಿಯೂ ಕೂಡ ಈ ಒಂದಷ್ಟು ಆಹಾರ ಪದಾರ್ಥಗಳನ್ನು ಸೇವನೆ ಮಾಡಬಾರ್ದು ಸ್ನೇಹಿತರೆ. ಈ ಆಹಾರ ಪದಾರ್ಥಗಳನ್ನು ನೀವು ಸೇವನೆ ಮಾಡಿದ್ರಿ ಅಂದರೆ ಕಷ್ಟಗಳಿಗೆ ಗುರಿ ಆಗ್ತೀರಾ, ನಾಗದೋಷಕ್ಕೆ ಗುರಿ ಆಗ್ತೀರಾ, ಜೀವನದಲ್ಲಿ ಏಳಿಗೆ ಇರೋದಿಲ್ಲ, ಗಂಡನ ಸಂಪಾದನೆ ಕುಗ್ಗುತ್ತಾ ಹೋಗುತ್ತೆ, ದಿನದಿಂದ ದಿನಕ್ಕೆ ದಾಂಪತ್ಯ ಜೀವನದಲ್ಲಿ ಬಿರುಕು ಬರುತ್ತೆ, ನೆಮ್ಮದಿ ಇಲ್ಲದಂತಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಾಗದೋಷ ಅಂದರೆ ಬಹಳ ಒಂದು ಎಚ್ಚರಿಕೆಯಿಂದ ಇರಬೇಕು. ಯಾಕಂದರೆ ಒಮ್ಮೆ ನಿಮ್ಗೆ ಏನಾದರೂ ನಾಗದೋಷ ಬಂತು ಅಂತಂದರೆ ಅಲ್ಲಿ ವಿವಾಹದಲ್ಲಿ ವಿಳಂಬವಾಗುತ್ತೆ, ಸಂತಾನದಲ್ಲಿ ವಿಳಂಬ ಆಗುತ್ತೆ. ವಿವಾಹ ಆಗಿದ್ರೂ ಕೂಡ ಗಂಡ ಹೆಂಡತಿಯ ನಡುವೆ ಹೊಂದಾಣಿಕೆ ಇರೋದಿಲ್ಲ, ವಿವಾಹ ವಿಚ್ಛೇದನ ಆಗುವಂಥದ್ದಿರುತ್ತೆ. ಹಾಗಾಗಿ ಸಾಕಷ್ಟು ರೀತಿಯ ಸಮಸ್ಯೆಗಳು, ನಾಗದೋಷಗಳು ಅಂದರೆ ಚರ್ಮ ಸಂಬಂಧಿತವಾಗಿ ಸಮಸ್ಯೆಗಳನ್ನು ಅನುಭವಿಸ್ಬೇಕಾಗುತ್ತೆ. ಯಾವುದೋ ಒಂದು ರೀತಿ ಅಲರ್ಜಿ ನಮ್ಮ ದೇಹದಲ್ಲಿ ಉಂಟಾಗ್ಬಿಡುತ್ತೆ. ಹೀಗೆ ಒಂದಲ್ಲ ಒಂದು ಸಮಸ್ಯೆಗಳನ್ನು ನಾವು ನಾಗದೋಷದಿಂದ ಅನುಭವಿಸ್ಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಾಗದೋಷ ಅಂದ್ರೇ ಸಾಕು, ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಬ್ಬರು ಕೂಡ ಭಯಭೀತರಾಗ್ತಾರೆ. ಯಾಕಂದರೆ ನಾಗದೋಷ ಅಂದರೆ ಅಷ್ಟೊಂದು ಭಯಭೀತಿಗೊಳಿಸುತ್ತೆ ಸ್ನೇಹಿತರೆ. ನಾಗಪಂಚಮಿಯನ್ನ ಆಚರಣೆ ಮಾಡುವಂಥವ್ರು ಭಕ್ತಿ ಶ್ರದ್ಧೆಯಿಂದ ಈ ದಿನ ಯಾವ ಪ್ರಕಾರದಲ್ಲಿ ನಿಮ್ಮ ಮನೆಯ ಪದ್ಧತಿಯ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಮುಖ್ಯವಾಗಿ ಸರ್ವೇ ಸಾಮಾನ್ಯವಾಗಿ ಮಾಡುವಂಥದ್ದು ಹಾಲನ್ನು ಹಾಕುವಂಥದ್ದು, ಎರೆಯುವಂಥದ್ದು. ಅಂದರೆ ನಾಗರ ಕಲ್ಲಿನ ಮೇಲೆ ಹಾಲನ್ನು ಹಾಕುವಂಥದ್ದು, ಹುತ್ತಕ್ಕೆ ಹಾಲನ್ನು ಹಾಕುವಂಥದ್ದು, ಹೀಗೆ ಒಂದೊಂದು ರೀತಿಯ ಪದ್ಧತಿಗಳನ್ನು ಆಚರಿಸ್ಕೊಂಡು ಬರ್ತಾರೆ. ಕಲ್ಲಿನ ಮೇಲೆ ಹಾಲನ್ನು ಹಾಕಿದ್ರೆ ಒಳ್ಳೆಯದು ಹುತ್ತಕ್ಕೆ ಹಾಕೋದಕ್ಕಿಂತ. ಅಂದರೆ ಇದರಲ್ಲಿ ಒಂದಷ್ಟು ನಿಯಮಾವಳಿಗಳನ್ನು ನಾವು ಅನುಸರಿಸಲೇಬೇಕಾಗುತ್ತೆ. ಶೀಘ್ರವಾಗಿ ಎದ್ದೇಳಬೇಕು, ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಹಬ್ಬ ಅಂತಂದರೆ ನಿಮಗೆ ಗೊತ್ತಿರುತ್ತೆ, ಬಾಗಿಲಿಗೆ ತೋರಣ, ಅರಿಶಿಣ, ಕುಂಕುಮ, ರಂಗೋಲಿಯನ್ನು ಇಟ್ಟು ಅನಂತರವಾಗಿ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಸ್ವಲ್ಪ ಮನೆಗೆ ಅರಿಶಿಣದ ನೀರನ್ನೆಲ್ಲ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಮನೆಯಲ್ಲಿರುವಂಥ ನೆಗೆಟಿವಿಟಿ ದೂರ ಆಗುತ್ತೆ. ನಂತರವಾಗಿ ಸ್ನಾನವನ್ನು ಮುಗಿಸ್ಕೊಂಡು ಮಡಿ ಬಟ್ಟೆಯನ್ನು ಧರಿಸ್ಕೊಂಡು ಮನೆಯಲ್ಲಿ ಯಾವ ಕುಲದೈವ ಇಷ್ಟದೈವವನ್ನು ಪೂಜಿಸ್ತೀರಾ ಆ ಪ್ರಕಾರದಲ್ಲಿ ಪೂಜಾ ವಿಧಿವಿಧಾನಗಳೇನಿರುತ್ತೆ ಅದನ್ನೆಲ್ಲ ಅನುಸರಿಸ್ಕೊಳ್ಳಿ. ದೇವರಿಗೆ ಪ್ರಿಯವಾದಂಥದ್ದು ಅಂದರೆ ನಾಗರ ಪಂಚಮಿಯ ದಿನ ಸರ್ವೇ ಸಾಮಾನ್ಯವಾಗಿ ತಂಬಿಟ್ಟು, ಚಿಗಳಿ, ಹಾಗೆಯೇ ಪಾನಕ ಮಾಡುವಂಥದ್ದು, ಮತ್ತು ವಡೆ ಮಾಡುವಂಥದ್ದು, ಈ ರೀತಿ ಒಂದೊಂದು ಆಹಾರಗಳನ್ನು ಪ್ರಸಾದವಾಗಿ ಮಾಡಿ ಈ ಒಂದು ನಾಗರ ಪಂಚಮಿಯನ್ನು ಆಚರಿಸುವಂಥದ್ದಿದೆ ಸ್ನೇಹಿತರೆ. ಅನಂತರವಾಗಿ ಹುತ್ತಕ್ಕೆ ಹೋಗಿ ಹತ್ತಿರದಲ್ಲಿ ಯಾವ್ದಾದ್ರು ಗುಡಿ ಇದ್ದರೆ ಅಲ್ಲಿರುವಂಥ ಹುತ್ತಕ್ಕೆ ಹೋಗ್ಬಿಟ್ಟು ಅಥವಾ ನಾಗರ ಕಲ್ಲಿಗೆ ಹೋಗ್ಬಿಟ್ಟು ಹಾಲನ್ನು ಎರೆದು ಬರುವಂಥದ್ದಿದೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಹಬ್ಬವನ್ನು ಆಚರಿಸುವಂತಿದೆ. ಈ ಪ್ರಕಾರದಲ್ಲಿ ಹಬ್ಬವನ್ನು ಆಚರಿಸ್ಕೊಳ್ಳಿ. ಅದೇ ರೀತಿಯಲ್ಲಿ ಮನೆಯಲ್ಲಿ ಒಂದಷ್ಟು ನಿಯಮಾವಳಿಗಳನ್ನ ಅನುಸರಿಸಬೇಕು. ಅಂದರೆ ಈ ದಿನ ಯಾವುದೇ ಕಾರಣಕ್ಕೂ ಕೂಡ ಮಾಂಸಾಹಾರವನ್ನು ಸೇವಿಸಬೇಡಿ. ಯಾಕಂದರೆ ಸರ್ವೇ ಸಾಮಾನ್ಯವಾಗಿ ಈ ಒಂದು ನಾಗರ ಪಂಚಮಿ ಅಂದರೆ ಹಬ್ಬ ಆಗಿರೋದ್ರಿಂದ ಯಾರು ಕೂಡ ಸೇವಿಸಲ್ಲ. ಅಪ್ಪಿ ತಪ್ಪಿಯೂ ನೀವೇನಾದರೂ ಸೇವಿಸಿದ್ರಿ ಅಂದರೆ ವಿಪರೀತವಾದಂಥ ಕಷ್ಟಗಳನ್ನು ಅನುಭವಿಸ್ತೀರಾ.
ನಾಗದೋಷಕ್ಕೆ ಗುರಿಯಾಗ್ತೀರಾ, ಮನೆಯಲ್ಲಿ ನೆಮ್ಮದಿಯನ್ನು ಕಳೆದುಕೊಳ್ತೀರಾ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಈ ದಿನ ಈ ಒಂದು ಮಾಂಸಾಹಾರವನ್ನು ಸೇವನೆ ಮಾಡೋದಕ್ಕೆ ಹೋಗ್ಬಿಡಿ. ಅದೇ ರೀತಿಯಲ್ಲಿ ಒಂದಷ್ಟು ಆಹಾರ ಪದಾರ್ಥಗಳನ್ನು ಈ ದಿನ ಸೇವನೆ ಮಾಡಬಾರ್ದು. ಅಪ್ಪಿ ತಪ್ಪಿಯೂ ಕೂಡ ನೀವು ಈ ಆಹಾರ ಪದಾರ್ಥಗಳನ್ನು ಸೇವಿಸಿದ್ರಿ ಅಥವಾ ಅಡುಗೆಯನ್ನು ಮಾಡಿದ್ರಿ ಅಂದ್ರೂ ಕೂಡ ತುಂಬಾನೇ ದಾರಿದ್ರ್ಯವನ್ನು ಅನುಭವ ಅನುಭವಿಸ್ತೀರಾ, ದಟ್ಟ ದಾರಿದ್ರ್ಯವನ್ನು ಅನುಭವಿಸ್ತೀರಾ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಮನೆಯಲ್ಲಿರುವಂಥ ಯಜಮಾನಿ ಮನೆಯಲ್ಲಿ ಮನೆ ಮಂದಿಗೆಲ್ಲ ಕೂಡ ಅಡುಗೆಯನ್ನು ಮಾಡಿ ಬಡಿಸುವಂಥದ್ದಿರುತ್ತೆ. ಯಾವುದೇ ಒಂದು ಪ್ರಸಾದವಾಗಿರ್ಬೋದು, ಅಡುಗೆ ಆಗಿರ್ಬೋದು, ಮನೆಯ ಯಜಮಾನಿ ಗೃಹಿಣಿ ಯಾರಿರ್ತಾರೆ ಅವ್ರು ಮಾಡಿದಂಥ ಅಡುಗೆಯನ್ನು ಮನೆ ಮಂದಿಯೆಲ್ಲ ಸೇವಿಸ್ತಾರೆ. ಇವ್ರು ಮಾಡುವಂಥ ತಪ್ಪಿಂದ ಮನೆ ಮಂದಿಗೆಲ್ಲ ಕೂಡ ಸಮಸ್ಯೆ ಆಗ್ಬಿಡುತ್ತೆ. ಹಾಗಾಗಿ ಗೃಹಿಣಿಯರು ಎಚ್ಚರಿಕೆಯಿಂದ ಈ ದಿನ ಯಾವ ಅಡುಗೆಯನ್ನು ಮಾಡಬೇಕು, ಯಾವ ಅಡುಗೆಯನ್ನು ಮಾಡಬಾರ್ದು, ಯಾವ ತರಕಾರಿಯನ್ನು ಉಪಯೋಗಿಸ್ಬೇಕು ಅನ್ನೋದನ್ನು ಅರಿತು ಸರಿಯಾದ ರೀತಿಯಲ್ಲಿ ಯಾವುದಾದ್ರೂ ಅಂದರೆ ಈ ಒಂದು ತರಕಾರಿಗಳನ್ನು ಯಾವುದೇ ಕಾರಣಕ್ಕೂ ಕೂಡ ನೀವು ಸೇವನೆ ಮಾಡಬೇಡಿ ಸ್ನೇಹಿತರೆ. ಅದರಲ್ಲಿ ಮುಖ್ಯವಾದಂತಹ ಒಂದು ತರಕಾರಿ ಅಂದರೆ ಸ್ನೇಹಿತರೆ ಪಡವಳಕಾಯಿ. ಈ ಪಡವಳಕಾಯಿ ಅಂತ ಏನು ಹೇಳ್ತಾರೆ ನೋಡಿ ಸ್ನೇಹಿತರೆ, ಅದು ಕೂಡ ಒಂದು ಹಾವಿನ ಆಕಾರದಲ್ಲಿ ಉದ್ದವಾಗಿರುತ್ತೆ. ಈ ಪಡವಲಕಾಯಿಯನ್ನು ಅಪ್ಪಿ ತಪ್ಪಿಯೂ ಕೂಡ ಈ ದಿನ ನೀವು ಆಹಾರದಲ್ಲಿ ಸೇವಿಸಬಾರ್ದು. ಪಲ್ಯ ಮಾಡುವಂಥದ್ದು, ಸಾರು ಮಾಡುವಂಥದ್ದು ಇರುತ್ತೆ ಪಡವಲಕಾಯಿನ ಉಪಯೋಗಿಸ್ಕೊಂಡು, ಅದನ್ನು ನೀವು ಸೇವನೆ ಮಾಡಬೇಡಿ ಸ್ನೇಹಿತರೆ. ಈ ಪಡವಲಕಾಯಿಯನ್ನು ಸೇವನೆ ಮಾಡಿದ್ರಿ ಅಂದರೆ ದೋಷಕ್ಕೆ ಗುರಿಯಾಗ್ತೀರಾ ಸ್ನೇಹಿತರೆ. ಇನ್ನು ಎರಡನೆಯದಾಗಿ ಹೀರೆಕಾಯಿ ಸ್ನೇಹಿತರೆ. ಹೀರೆಕಾಯಿಯನ್ನ ಕೂಡ ಅದು ಕೂಡ ಈ ಉದ್ದದಾಗಿ ಶೇಪ್ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಆ ಹೀರೆಕಾಯಿನ ಕೂಡ ನಾವು ಸೇವನೆ ಮಾಡುವಂತಿಲ್ಲ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ ಶಾಸ್ತ್ರದಲ್ಲಿ. ಅದೇ ರೀತಿಯಲ್ಲಿ ಸೋರೆಕಾಯಿ, ಸೋರೆಕಾಯಿಯನ್ನ ಕೂಡ ಈ ದಿನ ನಾಗರ ಪಂಚಮಿ ದಿನ ಯಾವುದೇ ಕಾರಣಕ್ಕೂ ಕೂಡ ಸೇವನೆ ಮಾಡಬಾರ್ದು ಅಂತಾನೆ ಹೇಳ್ತಾರೆ ಸ್ನೇಹಿತರೆ. ಇನ್ನು ನಾಲ್ಕನೆಯದಾಗಿ ಬೀನ್ಸು, ಬೀನ್ಸನ್ನು ಕೂಡ ನಾವು ಈ ಒಂದು ಆಹಾರದಲ್ಲಿ ಸೇವನೆ ಮಾಡೋ ಹಾಗಿಲ್ಲ ಈ ದಿನ. ಅದೇ ರೀತಿಯಲ್ಲಿ ನಮಗೆ ಗೋರಿಕಾಯಿಗಳು ಅಂತ ಬರುತ್ತೆ ಸ್ನೇಹಿತರೆ. ಇನ್ನು ಬೀನ್ಸಿಗೆ ಸಂಬಂಧಪಟ್ಟಂತಹ ಕಾಯಿಗಳು ಏನೇನು ಉದ್ದುದ್ದವಾಗಿರುವಂಥ ಬದನೆಕಾಯಿ ಆಗಿರ್ಬೋದು, ಅದನ್ನು ಕೂಡ ನಾವು ಈ ದಿನ ಆಹಾರದಲ್ಲಿ ಉಪಯೋಗಿಸೋ ಹಾಗಿಲ್ಲ. ಅದೇ ರೀತಿಯಲ್ಲಿ ಮಾಂಸಾಹಾರ ಅಂದರೆ ಸರ್ವೇ ಸಾಮಾನ್ಯವಾಗಿ ಮೀನಾಗಿರ್ಬೋದು, ಚಿಕನ್ ಆಗಿರ್ಬೋದು, ಮೊಟ್ಟೆ ಆಗಿರ್ಬೋದು. ಪ್ರತಿದಿನ ಚಿಕನ್ ತಿನ್ನುವಂಥ ಪದ್ಧತಿ ಇರುತ್ತೆ, ಜಿಮ್ ಮಾಡುವಂಥವ್ರು ಇರ್ತಾರೆ, ಪ್ರತಿದಿನ ಚಿಕನು ಪ್ರತಿದಿನ ಮೊಟ್ಟೆಯನ್ನು ತಿಂತಾರೆ. ಅಂಥವ್ರು ಕೂಡ ಈ ದಿನ ಈ ನಾಗರ ಪಂಚಮಿಯ ದಿನ ನೀವು ಆಲಸ್ಯ ಮಾಡಿಕೊಂಡು ಅದನ್ನು ಏನೂ ಆಗೋದಿಲ್ಲ ಅನ್ನೋ ಒಂದು ಇದರಲ್ಲಿ ನೀವು ತಿನ್ನೋದಕ್ಕೆ ಹೋಗಬೇಡಿ. ಯಾಕಂದರೆ ನಾಗರ ಪಂಚಮಿ ಅಂದರೆ ಯಾವುದಕ್ಕೆ ಎದುರಲಿಲ್ಲ ಅಂದ್ರೂ ನಾಗದೋಷಕ್ಕೆ ನಾವು ಹೆದರ್ಬೇಕಾಗತ್ತೆ. ಯಾಕಂದರೆ ಒಮ್ಮೆ ನಾಗದೋಷ ಬಂತು ಅಂದರೆ ಆ ವಂಶವೇ ನಿರ್ವಂಶವಾಗುತ್ತೆ ಅಂತಲೇ ಹೇಳ್ತಾರೆ. ಆ ವಂಶದಲ್ಲಿ ಏಳಿಗೆ ಇರೋದಿಲ್ಲ, ವಂಶ ಬೆಳೆಯೋದಿಲ್ಲ ಅಂತ ಹೇಳ್ತಾರೆ. ಮದುವೆಯ ವಿಳಂಬಗಳಾಗುತ್ತೆ, ಸಂತಾನದಲ್ಲಿ ವಿಳಂಬ ಆಗುತ್ತೆ, ಕಷ್ಟಗಳಿಗೆ ಗುರಿ ಆಗ್ತೀರಾ. ಅದರಲ್ಲೂ ಚರ್ಮ ಸಂಬಂಧಿತವಾದಂತಹ ರೋಗಗಳನ್ನು ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ನಾಗರ ಪಂಚಮಿ ಅಂದರೆ ಬಹಳ ಎಚ್ಚರಿಕೆಯಿಂದ ನಾವು ಈ ಒಂದು ಹಬ್ಬವನ್ನು ಆಚರಿಸುವಂಥದ್ದಿದೆ ಸ್ನೇಹಿತರೆ. ಹಾಗಾಗಿ ನಾನು ತಿಳಿಸ್ಕೊಟ್ಟಂಗೆ ಯಾವುದೇ ಕಾರಣಕ್ಕೂ ಕೂಡ ಮಾಂಸಾಹಾರವನ್ನಾಗಲಿ ಅಥವಾ ನಾನು ತಿಳಿಸಿದಂಥ ಈ ಇಷ್ಟು ತರಕಾರಿಗಳನ್ನು ದಯವಿಟ್ಟು ಯಾರು ಕೂಡ ತಿನ್ನೋದಕ್ಕೆ ಹೋಗ್ಬೇಡಿ. ಈ ದಿನ ನೀವು ತಿನ್ನಲೇಬೇಕು ಅಂತಂದರೆ ಟೊಮೆಟೊವನ್ನು ಅಂದರೆ ಟೊಮೆಟೊದಲ್ಲಿ ಸಾಂಬಾರು ಮಾಡಿಕೊಂಡು ಬೇಳೆ ಸಾರೆಲ್ಲ ಮಾಡಿಕೊಂಡು ನೀವು ತಿನ್ಬೋದು. ಅದು ಬಿಟ್ಟರೆ ಯಾವುದಾದ್ರೂ ಕಾಳುಗಳನ್ನು ಉಪಯೋಗಿಸ್ಕೊಂಡು ಸಾಂಬಾರು ಮಾಡಿ ತಿನ್ಬೋದು, ಆಲೂಗಡ್ಡೆನ ತಿನ್ಬೋದು. ಒಟ್ಟಾರೆಯಾಗಿ ಉದ್ದ ಉದ್ದ ಇರುವಂಥ ತರಕಾರಿಗಳು ಯಾವ್ದ್ಯಾವ್ದು ಇರುತ್ತೆ, ಬದನೆಕಾಯಿ, ಉದ್ದ ಬದನೆಕಾಯಿ, ಬೀನ್ಸು, ತಿಳಿಸ್ಕೊಟ್ಟಂಗೆ ಪಡವಲ್ಕಾಯಿ, ಸೋರೆಕಾಯಿ, ಹೀರೆಕಾಯಿ, ಈ ಥರದ ಆಹಾರ ಉದ್ದ ಉದ್ದವಾಗಿ ಬರುವಂಥ ತರಕಾರಿಗಳನ್ನು ನೀವು ತಿನ್ನೋದಕ್ಕೆ ಹೋಗಬೇಡಿ. ಸೊಪ್ಪನ್ನು ತಿನ್ಬೋದು. ನಿಮಗೆ ಬೇಕಾದಂಥ ಪ್ರಸಾದಗಳನ್ನು ಮಾಡಿಕೊಂಡು ಒಂದು ಲೆಮನ್ ರೈಸು, ಪುಳಿಯೋಗರೆನೋ, ಚಿತ್ರಾನ್ನ ಈ ಥರ ನೀವು ಪ್ರಸಾದವನ್ನು ಮಾಡಿಕೊಂಡು ತಿನ್ಬೋದು. ಹಾಗೆ ಸ್ನೇಹಿತರೆ, ನಾಗಪಂಚಮಿಯ ದಿನ ತಪ್ಪದೆ ದೇವಾಲಯಕ್ಕೆ ಹೋಗಿ, ಶಿವನ ದೇವಾಲಯಕ್ಕೆ ಹೋಗಿ ಕೂಡ ಶಿವನನ್ನು ಕೂಡ ದರ್ಶನ ಮಾಡಿದ್ರು ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಅಲ್ಲಿರುವಂಥ ನಾಗರ ಕಲ್ಲುಗಳಿಗೆ ಪ್ರದಕ್ಷಿಣೆ ಹಾಕ್ಕೊಂಡು ಆ ನಾಗರ ಕಲ್ಲಿಗೆ ನಿಮ್ಮ ಒಂದು ಪದ್ಧತಿಯ ಪ್ರಕಾರವಾಗಿ ನೀವು ಯಾವ ಪ್ರಕಾರದಲ್ಲಿ ಆಚರಿಸ್ತೀರೋ ಆ ಪ್ರಕಾರದಲ್ಲಿ ನೀವು ಪದ್ಧತಿಯ ಪ್ರಕಾರವಾಗಿ ಪಂಚಮಿಯನ್ನು ಆಚರಿಸಿ ಸ್ನೇಹಿತರೆ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಈ ನಾಗರ ಪಂಚಮಿಯ ದಿನ ಉತ್ತವನ್ನು ಉತ್ತಕ್ಕೆ ಹಾಲೆರೆಯುವಂಥದ್ದಿದೆ. ಇನ್ನು ಉತ್ತದ ಮಣ್ಣನ್ನು ಹಣೆಗೆ ಸ್ವಲ್ಪ ಇಟ್ಕೊಂಡ್ರೂ ಕೂಡ ನಿಮಗಿರುವಂತಹ ಚರ್ಮ ಸಂಬಂಧಿತ ದೋಷಗಳು ಯಾವುದಾದ್ರೂ ನಾಗದೋಷಗಳಿದ್ದಂಥ ಸಂದರ್ಭದಲ್ಲಿ ಅದು ಕೂಡ ನಿವಾರಣೆ ಆಗುತ್ತೆ ಅಂತ ನಮಗೆ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ನಾವು ನಾಗರ ಪಂಚಮಿಯನ್ನು ಆಚರಿಸಬೇಕು, ಒಂದಷ್ಟು ನಿಯಮಾವಳಿಗಳೊಂದಿಗೆ ಆಚರಿಸಬೇಕು. ಈ ನಾಗರ ಪಂಚಮಿಯ ದಿನ ನಿಯಮಾವಳಿಗಳು ಅಂತಂದರೆ ಕೆಟ್ಟ ಕೆಟ್ಟ ಪದಗಳನ್ನು ಉಪಯೋಗಿಸುವಂಥದ್ದು, ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಆಡುವಂಥದ್ದು, ಬೇರೆ ಯಾವುದಾದ್ರೂ ದೂರ ಬಾರ ಪ್ರಯಾಣಗಳನ್ನು ಮಾಡುವಂಥದ್ದು, ಕೂದಲನ್ನು ಕಟ್ ಮಾಡುವಂಥದ್ದು, ಪ್ರಾಣಿಗಳಿಗೆ ಹಿಂಸೆ ಮಾಡುವಂಥದ್ದು, ಈ ರೀತಿ ಯಾವುದೇ ರೀತಿ ಕೆಟ್ಟ ಕೆಲಸಗಳನ್ನು ಮಾಡಬೇಡಿ. ಮದ್ಯಪಾನ ಸೇವನೆ ಮಾಡುವಂಥದ್ದು, ಇವೆಲ್ಲವನ್ನ ಕೂಡ ನೀವು ಈ ದಿನ ನಿಷಿದ್ಧ ಮಾಡಿದ್ರೆ ಒಳ್ಳೆಯದು ಅಂತಲೇ ಹೇಳಲಾಗುತ್ತೆ. ಯಾಕಂದರೆ ಪಂಚಮಿ ತಿಥಿ ಅಂದರೆ ಅಷ್ಟೊಂದು ಅದ್ಭುತವಾದಂತಹ ತಿಥಿ. ಅದರಲ್ಲೂ ಮಂಗಳಗೌರಿ ವ್ರತಾಚರಣೆ ಮಾಡುವಂಥವ್ರು ಎಷ್ಟೋ ಜನ ಇರ್ತಾರೆ. ಮಂಗಳಗೌರಿ ವ್ರತಾಚರಣೆ ಮಾಡೋದ್ರಿಂದ ಸುಕು ಸುಕುಟುಂಬ ಸಮೇತವಾಗಿ ಸುಖಕರವಾಗಿರ್ತೀರ, ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ, ಗಂಡನ ಆಯಸ್ಸು ಕೂಡ ಹೆಚ್ಚಾಗ್ತಾ ಹೋಗುತ್ತೆ, ಮನೆಯಲ್ಲಿ ಅದ್ಭುತವಾದಂತಹ ಒಂದು ಸುಖ, ಸಂತೋಷ, ಸಮೃದ್ಧಿ ತುಂಬಿ ತುಳುಕುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ತಿಳಿಸ್ಕೊಟ್ಟ ಪ್ರಕಾರದಲ್ಲಿ ನೀವು ಈ ಆಹಾರ ಪದಾರ್ಥಗಳನ್ನು ತಿನ್ನಬೇಡಿ, ಇವತ್ತು ಎಚ್ಚರಿಕೆಯಿಂದ ಇರಿ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.